ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಹಾಕಿರುವ ಎಲ್ಲ ವಿಡಿಯೋಗಳನ್ನು ಕಾಲ ಕಾಲಕ್ಕೆ ನೋಟಿಫಿಕೇಷನ್ ಬರೋದರಿಂದ ತಾವು ನೋಡ್ಬೋದು ಅಂಥೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಸಂಘ ಸಂಘಟನೆಗಳು, ಸಂಸ್ಥೆಗಳು ವಿಶೇಷ ಚೇತನರ ಕೆಲಸ ಮಾಡೋದ್ರ ಜೊತೆಗೆ, ಅವರಿಗಾಗಿ ಸೇವೆ ಸಲ್ಲಿಸೋದ್ರ ಜೊತೆಗೆ ಇತರೆ ಮಕ್ಕಳಿಗೆ, ಇತರೆ ಜನರಿಗೆ ಸಾರ್ವಜನಿಕವಾಗಿ ಎಲ್ಲ ಕ್ಷೇತ್ರದಲ್ಲಿಯೂ ಸೇವೆ ಸಲ್ಲಿಸುವಂಥ ಸಂಘ ಸಂಸ್ಥೆಗಳು ಹಲವಾರಿವೆ. ಆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಒಂದು ಸಂಸ್ಥೆ, ಒಂದು ಸಂಘಟನೆ, ಒಂದು ಸರ್ಕಾರಿ ಶಾಲೆಗೆ ಅಥವಾ ಪ್ರೈವೇಟ್ ಖಾಸಗಿ ಶಾಲೆಗಳಿಗೆ ಮಕ್ಕಳಿಗೆ ಅನೇಕ ಪಾಠ ಪೀಠೋಪಕರಣಗಳನ್ನು ಹಂಚಿಕೆ ಮಾಡುವುದನ್ನು ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. MPS ರನ್ನ ಬೆಳಗಲಿ ಶಾಲೆಯಲ್ಲಿ ಜಗದ್ಗುರು ಶಂಕರಾಚಾರ್ಯರ ಹಾಗೂ ವಿದ್ಯಾರ್ಥಿ ಜೀವನಕ್ಕೆ ಅಳವಡಿಸಿಕೊಳ್ಳುವ ಶಂಕರ ಸೂಕ್ತಿಗಳನ್ನು ಒಳಗೊಂಡ ನೋಟ್ಬುಕ್ಗಳನ್ನು ಎಲ್ಲ ವಿದ್ಯಾರ್ಥಿಗಳಿಗೆ Navachetana Charitable Trust for Disable ಸಂಸ್ಥೆ, ರಾಮನಗರ್, ಬೆಂಗಳೂರು ಹಾಗೂ ಅನಿಕೇತನ ವಿಕಲಚೇತನರ ಸಂಸ್ಥೆ ಮಾಲಿಂಗಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ನೋಟ್ಬುಕ್ ವಿತರಣಾ ಸಮಾರಂಭ ಜರುಗಿತು. ವಿಕಲಚೇತನರ ಅಂತಾರಾಷ್ಟ್ರೀಯ ಕ್ರೀಡಾಪಟುವಾದ ಶೇಖರ್ ಕಾಖಂಡಕಿ ಮಾತನಾಡಿ, ನಮ್ಮ ಸಂಸ್ಥೆಯು ಪಟ್ಟಣದ ಅನೇಕ ಶಾಲೆಗಳಿಗೆ ಹಲವಾರು ವರ್ಷಗಳಿಂದ ಈ ಕಾರ್ಯವನ್ನು ಮಾಡುತ್ತಾ ಬಂದಿದೆ. ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಿ ಗುರಿಯೆಡೆಗೆ ಸಾಗಬೇಕು, ತಂದೆ ತಾಯಿ ಗುರು ಹಿರಿಯರನ್ನು ಗೌರವಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಎಲ್ಲ ವಿಕಲಚೇತನರ ಅಧ್ಯಕ್ಷರಾದ, ಅಂದರೆ ಈ ಜಿಲ್ಲಾ ವಿಕಲಚೇತನರ ಸಂಘದ ಅಧ್ಯಕ್ಷರಾದಂಥ, ಅಂದರೆ ಕರೋ ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದಂಥ ರಾಜು ತೇರದಾಳ ಅವರು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದಂಥ ವೀರಣ್ಣ ದಡ್ಡಿ, SDMC ಅಧ್ಯಕ್ಷರಾದಂಥ ಸಿದ್ದು ಮಾಳಿ ಹಾಗೂ ಉಪಾಧ್ಯಕ್ಷರಾದಂಥ ಅರ್ಜುನ್ ದೊಡಮನಿ, ದುಂಡಪ್ಪ ಕೊಣ್ಣೂರ್, ಭೀಮನಗೌಡ ಪಾಟೀಲ್, ಆನಂದ್ ಪಾಟೀಲ್, ಗಿರಿಯಪ್ಪ ಸಂಕ್ರಟ್ಟಿ, ಶಿವಪ್ಪ ಹಂಚನಾಳ್, ಶಿವಪ್ಪ ಕುಂಬಾಳಿ, ಶಾಲೆಯ ಶಿಕ್ಷಕಿಯರಾದಂಥ VS Biradar, ಗೌರವ ಶಿಕ್ಷಕರಾದಂಥ ಚೇತನ್ ಕೊಣ್ಣೂರ್, ಕಾಶ್ಯಪ್ಪ ಸರ್ವಿ, ವಿಜಯಲಕ್ಷ್ಮಿ ಮಠಪತಿ, ಕಾವೇರಿ ಮಡಿವಾಳ್ ಹಾಗೂ ಶಾಲೆಯ ಮುದ್ದು ಮಕ್ಕಳು, ವಿದ್ಯಾರ್ಥಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಜೊತೆಗೆ ಮುಖ್ಯ ಗುರುಗಳಾದ RA Talawar ಕಾರ್ಯಕ್ರಮ ನಿರೂಪಿಸಿದರು, ಹಾಗೆ ಕಾರ್ಯಕ್ರಮವನ್ನು ವಂದಿಸಿದರು. ಈ ಒಂದು ವರದಿಯನ್ನು ರಾಜು ತೀರ್ದಾಳ್, ಜಿಲ್ಲಾಧ್ಯಕ್ಷರು ಕರೋ ಬಾಗಲಕೋಟೆ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಹೋಗೊಟ್ಟು ವೇದಿಕೆ ಮೇಲೆ ಆಸೀನರಾಗಿ ಹಾಗೂ ನಮ್ಮ ಶಾಲೆಯ ಬಗ್ಗೆ ಹಿತವಚನಗಳನ್ನು ಹೇಳಿರುವಂತಹ ಮುಖ್ಯಾಧಿಕಾರಿಗಳಿಗೆ ನಮ್ಮ ಶಾಲೆಯ ವತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನದಾನ, ಅನ್ನದಾನಕ್ಕಿಂತ ಚಿನ್ನದಾನ ಶ್ರೇಷ್ಠ, ಚಿನ್ನದಾನಕ್ಕಿಂತ ಅಕ್ಷರ ಜ್ಞಾನ ಶ್ರೇಷ್ಠ. ಮಕ್ಕಳ ಅಕ್ಷರ ಜ್ಞಾನ ಹೆಚ್ಚಾಗಲು ನೋಟ್ಬುಕ್ ವಿತರಣೆ ಮಾಡಿದಂತ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ನಮ್ಮ ಶಾಲೆಯ ವತಿಯಿಂದ ಸನ್ಮಾನ. ಈ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಬಾಲೆ ಅಣ್ಣ ಬಾಲೆ. ಏ ಹೋಗ ಹೋಗ, ಅವ ಮಾಡತನ ಹೋಗಿ ಸಯ್ಯ.
ನಮ್ಮ ಶಾಲೆಗೆ ನೋಟ್ಬುಕ್ ವಿತರಣೆ ಮಾಡಿದಂತ ರಾಜು ದೇವರಾಲ್ ಅವರಿಗೂ ಹಾಗೂ ನಾಗರಿಕನವರಿಗೂ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೂ ನಮ್ಮ ಶಾಲೆಯ ವತಿಯಿಂದ ಈಗ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಮಕ್ಕಳೆಲ್ಲರೂ ಜೋರಾದ ಚಪ್ಪಾಳೆ ತರಬೇಕು. ಅದೇ ರೀತಿ ಪ್ರತಿ ವರ್ಷ ನಮ್ಮ ಶಾಲೆಗೆ ನೋಟ್ಬುಕ್ ವಿತರಣೆಯನ್ನು ಮಾಡಬೇಕೆಂದು ರಾಜಪ್ಪ ದೇವರಾಲ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೇಳಿಕೊಳ್ತಾ ಇದ್ದೀವಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದ. ಪ್ರತಿ ವರ್ಷ ನಮ್ಮ ಶಾಲೆಗೆ ನೋಟ್ಬುಕ್ ವಿತರಣೆ ಮಾಡಬೇಕು. ಜೋರಾದ ಚಪ್ಪಾಳೆ ತರಬೇಕು.
ಸ್ವಾತಂತ್ರ್ಯ ಗೆಲ್ಲುವ ಅವರಿಗೆ ಗೆಲ್ಲಬೇಕು, ಗೌರವ ಕೊಡಬೇಕು, ಬಡ ವಿದ್ಯಾರ್ಥಿಗಳು ಸಾಧನೆ ಸ್ವೀಕರಿಸುತ್ತಾರೆ. ಹೇಳಿ ಎಲ್ಲರೂ ಜೋರಾಗಿ. ಕನ್ನಡ ತಂಡ ಅವರಿಗೂ, ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೂ ಹಾಗೂ ನಮ್ಮ ಅನಂತರ ಅವರಿಗೂ ಮತ್ತೊಮ್ಮೆ ಧನ್ಯವಾದ.
ಮಾಡದಾರ.
ಹ್ಞೂ ರೀ. ಎಲ್ಲಿ ಬೇಕಲ್ಲಿ ಚೆಲ್ಲಂಗಿಲ್ಲ, ವೇಸ್ಟ್ ಮಾಡಂಗಿಲ್ಲ. ಯಾಕಂದ್ರೆ ಅದು ಅಪಮಾನ ಮಾಡಿದಂಗ.
ಕೊಡಿ ಸರ್.
ಏ ಕೊಡ್ತೇವೆ.
ಅದಾಯ್ತಾ?
ಕೊಟ್ಟಿಲ್ಲ, ಇಲ್ಲಿ ಕೊಡ್ರಿ.
ಕೊಡ್ತಾ ಇಲ್ಲಿ ಯಾರು ಕೊಡ್ರಿ.
ಇಲ್ಲಿ ಕೊಡ್ರಿ ನಿಮ್ಮ ಮಗು. ರೂಪಾ, ಈಕಿ ಕೊಡು. ಏ, ಇಲ್ಲಿ ಬಂದಿಲ್ಲ ಈಕಿ.
ತಂಗಿ ಅಲ್ಲಿ ಎಷ್ಟು ಬುಕ್ ಯಾ ತಂಗಿ ತಂಗಿ ಎರಡು ಅಲ್ಲಿ ಬುಕ್ಕ ಮೂರ್ದವು.
ಏನಿದೆ?
ಇಲ್ಲಿ ಯಾರು ಕೊಡ್ರಿ.
ಇಲ್ಲ, ಆಕಿ.
ಏ, ಇಲ್ಲಿ ಈಕಿಗೆ.
ಏ, ಯಾರು ನಿಂತ್ಕೊಳ್ರಿ.
ಯಾರಿಗೆ ಬಂದಿಲ್ಲ?
ಎದ್ದಿಲ್ಲ, ಎದ್ದಿಲ್ಲ. ಒಂದು,
ಏ, ಎಲ್ಲಿಂದ್ರೆ?
ಬರ್ದಾರ ಅದಿಂದ್ರಿ.
ಮೂರು ಜನ. ಡೌನ್.